ಸಿನಿಮಾ ಇಂಡಸ್ಟ್ರಿಗೆ ಏಟುಗಳ ಮೇಲೆ ಏಟುಗಳು ಬೀಳ್ತಾ ಇವೆ. ಈಗ ಬಿದ್ದಿರೋ ಹೊಸ ಏಟು ಚಿತ್ರರಂಗದ ಆಶಾಕಿರಣವಾಗಿದ್ದ ಚಿತ್ರಮಂದಿರಗಳನ್ನೇ ಕಿತ್ತುಕೊಳ್ಳೋ ಆತಂಕ ಇದೆ. ವಿಷಯ ಏನಂದರೆ, bcci ಮತ್ತು pvr inox ಮಧ್ಯೆ ಒಂದು ಅಗ್ರಿಮೆಂಟ್ ಆಗಿದೆ. ಈ ಅಗ್ರಿಮೆಂಟ್ ಪ್ರಕಾರ ಇನ್ನು ಮುಂದೆ ಐಪಿಎಲ್ ಪಂದ್ಯಗಳು ಪಿವಿಆರ್ಗಳಲ್ಲಿ ನೇರ ಪ್ರಸಾರ ಆಗ್ತವೆ. ಜಗತ್ತಿನ ಶ್ರೀಮಂತ ಕ್ರಿಕೆಟ್ ಸಂಸ್ಥೆಯಾಗಿರೋ bcci ದೇಶದಲ್ಲಿ ಅತಿ ದೊಡ್ಡ ಮಲ್ಟಿಪ್ಲೆಕ್ಸ್ ಚೈನ್ ಲಿಂಕ್ ಆಗಿರೋ pvr inox ಮಧ್ಯೆ ಆಗಿರೋ ಒಪ್ಪಂದ ಸಿನಿಮಾಗಳಿಗೆ ದೊಡ್ಡ ಶಾಕ್ ಕೊಡೋದಂತೂ ಗ್ಯಾರಂಟಿ. ಈಗಾಗಲೇ ನೂರಾರು ಲೆಕ್ಕದಲ್ಲಿ ಸಿಂಗಲ್ ಸ್ಕ್ರೀನ್ ಮುಚ್ಚಿವೆ. ಅಳಿದುಳಿದ ಸಿಂಗಲ್ ಸ್ಕ್ರೀನ್ಸ್ ಮಧ್ಯೆ ಇರೋ ಮಲ್ಟಿಪ್ಲೆಕ್ಸ್ಗಳು ಕ್ರಿಕೆಟ್ ನೇರ ಪ್ರಸಾರಕ್ಕೆ ನಿಂತು ಬಿಟ್ಟರೆ ಸಿನಿಮಾಗಳು ಎಲ್ಲಿ ಪ್ರದರ್ಶನ ಆಗಬೇಕು? ಆ ಪ್ರಶ್ನೆಗೆ ಯಾರಲ್ಲಿಯೂ ಉತ್ತರ ಇಲ್ಲ. ಇನ್ನು ಮುಂದೆ ಯಶ್, ಸುದೀಪ್, ದರ್ಶನ್, ಧ್ರುವ ಸರ್ಜಾ, ಶಿವರಾಜ್ ಕುಮಾರ್, ಉಪೇಂದ್ರ, ಗಣೇಶ್, ದುನಿಯಾ ವಿಜಯ್, ಶ್ರೀಮುರಳಿ ಅಂತವರ ಸಿನಿಮಾ ನೋಡಬೇಕಾದ ಸ್ಕ್ರೀನುಗಳಲ್ಲಿ virat kohil, ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್, ಹಾರ್ದಿಕ್ ಪಾಂಡ್ಯ, ಮಹೇಂದ್ರ ಸಿಂಗ್ dhoni ಕಾಣಿಸ್ಕೊಳ್ತಾರೆ. ಸ್ಟಾರ್ ಹೀರೋ ಸ್ಕ್ರೀನ್ನಲ್ಲಿ ಕಾಣಿಸ್ಕೊಂಡಾಗ ಕೇಳಿಸಬೇಕಿದ್ದ ಶಿಳ್ಳೆ, ಕೂಗಾಟ ಇವೆಲ್ಲ ಕ್ರಿಕೆಟ್ ಸ್ಟಾರ್ಸು ಫೋರು ಸಿಕ್ಸರು ಹೊಡೆಯೋ ಕ್ಷಣಗಳಿಗೆ ಶಿಫ್ಟ್ ಆಗ್ತವೆ. ಕ್ರಿಕೆಟ್ ಎಂಟ್ರಿ ಆಗ್ತಿದ್ದಂತೆ ಸಿನಿಮಾ ಸೈಡ್ಗೆ ಹೋಗುತ್ತೆ, ಅದು ವಾಸ್ತವ. ಇಷ್ಟಕ್ಕೂ ಪಿವಿಆರ್ನವರು ಇಟ್ಟಿರೋ ಹೆಜ್ಜೆ ಮೇಲ್ನೋಟಕ್ಕೆ ತಪ್ಪು ಅನ್ನಿಸಬಹುದೇನೋ, ಆದರೆ ಅವರಾದರೂ ಏನು ಮಾಡ್ತಾರೆ? ಸಿನಿಮಾದವರು ಸಿನಿಮಾ ಮಾಡೋದು ಬಿಟ್ಟು ಕ್ರಿಕೆಟ್ ಆಡೋಕೆ ನಿಂತಿದ್ದಾರೆ. ಥಿಯೇಟರ್ ಹೌಸ್ಫುಲ್ ಮಾಡಿಸೋ ಶಕ್ತಿ ಇರೋ ಸುದೀಪ್ ಅವರಂತಹ ಸ್ಟಾರ್ ನಟರೇ ವರ್ಷಕ್ಕೊಂದು ಸಿನಿಮಾ ಮಾಡಲ್ಲ. ಆದರೆ ವರ್ಷ ವರ್ಷನೂ ಕ್ರಿಕೆಟ್ ಆಡ್ತಿರೋವಾಗ ಚಿತ್ರಮಂದಿರದವರು ಏನು ಮಾಡಬೇಕು? ಸಿನಿಮಾ ಬಿಟ್ಟು ಕ್ರಿಕೆಟ್ ತೋರಿಸ್ತೀವಿ ಅನ್ನೋದರಲ್ಲಿ ತಪ್ಪಾದರೂ ಏನಿದೆ ಅಲ್ವಾ? ಆದರೆ ಸಿನಿಮಾ ಥಿಯೇಟರ್ ಅವ್ರಿಗೆ ಒಂದು ಪ್ರಾಬ್ಲಮ್ ಇದೆ. ಅವರು ಕ್ಯೂಬು ಅಥವಾ UFOದಂತಹ ಸಂಸ್ಥೆಗಳಿಂದ ಲೈವ್ ಲಿಂಕ್ ಪಡೆದು ನೇರ ಪ್ರಸಾರ ಮಾಡ್ತಾವೋ ಅಥವಾ OTTಗಳಿಂದ ಸಿಗ್ನಲ್ ಪಡ್ಕೊಂಡು ನೇರ ಪ್ರಸಾರ ಮಾಡ್ತಾವೋ ಕ್ಲಾರಿಟಿ ಇಲ್ಲ. ಆದರೆ ಸಿನಿಮಾ ಆ್ಯಕ್ಟ್ ಪ್ರಕಾರ ಸೆನ್ಸರ್ ಆದ, ಸೆನ್ಸಾರ್ ಸರ್ಟಿಫಿಕೇಟ್ ಇರೋ ಚಿತ್ರಗಳನ್ನಷ್ಟೇ ಪ್ರಸಾರ ಮಾಡಬೇಕು ಅನ್ನೋದು ರೂಲ್ಸು. ಆ ಕಾನೂನಿನ ಕಥೆ ಏನು ಗೊತ್ತಿಲ್ಲ. ಆದರೆ ಇದು ಲಾಸ್ಟ್ ವಾರ್ನಿಂಗ್ ಅಂತೂ ಹೌದು. ಸ್ಟಾರ್ ಹೀರೋಗಳೆಲ್ಲ ವರ್ಷಕ್ಕೆ, 2 ವರ್ಷಕ್ಕೆ, 3 ವರ್ಷಕ್ಕೊಂದು ಸಿನಿಮಾ ಮಾಡ್ಕೊಂಡು ಬರ್ತಾ ಇದ್ದರೆ ಅವ್ರ ಸಿನಿಮಾ ರಿಲೀಸ್ ಮಾಡೋಕೆ ಥಿಯೇಟ್ರುಗಳೇ ಇರಲ್ಲ ಅಂತ chitraloka ಹೇಳ್ಕೊಂಡೇ ಬಂದಿದೆ. ಸಿನಿಮಾದವರು ಹೇಗೆ ರಿಲ್ಯಾಕ್ಸ್ ಆಗಬೇಕು ಅನ್ನೋ ಕಾರಣ ಕೊಟ್ಟು ಕ್ರಿಕೆಟು ಟೂರು ಮಾಡ್ಕೊಂಡು ಹೋಗ್ತಾ ಇರ್ತಾರೋ, ಆಗ ಥಿಯೇಟ್ರ್ನವರು ವ್ಯವಹಾರಕ್ಕಾಗಿ ಥಿಯೇಟ್ರುಗಳನ್ನು ಕೆಡವಿ ಕಾಂಪ್ಲೆಕ್ಸ್ ಮಾಡ್ತಾರೆ, ಪಾರ್ಟಿ ಹಾಲ್, ಮದುವೆ ಛತ್ರ, ಹೋಟೆಲ್ ಕಟ್ತಾರೆ. ಇನ್ನು ಕೆಲವರು ಕಾಂಪ್ಲೆಕ್ಸಿನಲ್ಲಿ ಮಲ್ಟಿಪ್ಲೆಕ್ಸ್ ಕಟ್ಸಿದ್ರು.
ಕೆಲವರು pvr ಐನಾಕ್ಸಿನವರಿಗೆ ಕೊಟ್ಟಿದ್ರು. ಈಗ ಆ pvr inox cricket ಪ್ರಸಾರ ಮಾಡೋಕೆ bcci ಜೊತೆ ಅಗ್ರಿಮೆಂಟ್ ಮಾಡಿಕೊಂಡಿದೆ. bcci ಲೆಕ್ಕನೇ ತಗೊಂಡ್ರೆ ವರ್ಷಕ್ಕೆ 3 ತಿಂಗಳು ಐಪಿಎಲ್, 1 ತಿಂಗಳು ಹೆಣ್ಮಕ್ಳ WPL ಅಂದ್ಕೊಂಡ್ರೆ 4 ತಿಂಗಳು ಮುಗ್ದೋಗುತ್ತೆ. ವರ್ಷಕ್ಕೆ ಒಂದಿಪ್ಪತ್ತು T20, one day, test match live ಅಷ್ಟೇ ಕೊಡ್ತೀವಿ ಅಂದರು ಅದು 1-1.5 ತಿಂಗಳು ಮುಗ್ದೋಗುತ್ತೆ. ಹೆಚ್ಚು ಕಡಿಮೆ ಅರ್ಧ ವರ್ಷ, 6 ತಿಂಗಳು ಥಿಯೇಟ್ರಲ್ಲಿ ಸಿನಿಮಾ ಬದಲು ಕ್ರಿಕೆಟೇ ರನ್ ಆಗುತ್ತೆ. ಇನ್ನುಳಿದ 6 ತಿಂಗಳಲ್ಲಿ ಏನು ಮಾಡಬೇಕು pvr inox? ಮುಂದಿನ ದಿನಗಳಲ್ಲಿ kabbadi, ಫುಟ್ಬಾಲ್, ಬ್ಯಾಡ್ಮಿಂಟನ್ ನೇರ ಪ್ರಸಾರ ಮಾಡೋದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? bcci ಮಾದರಿನಲ್ಲೇ ದೊಡ್ಡ ಫ್ಯಾನ್ ಬೇಸ್ ಇರೋ ಬಿಗ್ ಬಾಷ್ ಇತ್ಯಾದಿ ಇತ್ಯಾದಿ T20 ಲೀಗ್ಗಳ ನೇರ ಪ್ರಸಾರವನ್ನು ಒಪ್ಕೊಂಡ್ರೆ, ನೇರ ಪ್ರಸಾರ ಮಾಡ್ತಾ ಹೋದರೆ ಸಿನಿಮಾ ಶೋ ಕೊಡೋಕೆ ಸ್ಕ್ರೀನ್ ಆದರೂ ಎಲ್ಲಿರ್ತವೆ? ಅಂದಹಾಗೆ ಇದರ ಮೊದಲ ಹೊಡೆತ ಬೀಳೋದು ಯಾರಿಗೆ ಗೊತ್ತಾ? ಯೋಗರಾಜ್ ಭಟ್ಟರ ಮನದ ಕಡಲು ಚಿತ್ರಕ್ಕೆ. ಇದೇ ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಿರೋ ಮನದ ಕಡಲು ಚಿತ್ರಕ್ಕೆ ಮೊದಲ ಶಾಕ್ ಕಾದಿದೆ. ಡೈರೆಕ್ಟರ್ ಲೆವೆಲಿನಲ್ಲಿ ಭಟ್ಟರಿಗೆ ಒಂದು ಸ್ಟಾರ್ ಗಿರಿ ಇದೆ. ಭಟ್ರ ಹೆಸರಲ್ಲೇ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರ್ತಾರೆ. ಆದರೆ pvr ಐನಾಕ್ಸಿನಲ್ಲಿ ಪ್ರೇಕ್ಷಕರು ಹೆಚ್ಚಾಗಿ ಬರೋ ವೀಕೆಂಡಿನಲ್ಲಿ ಮಧ್ಯಾಹ್ನದಿಂದಾನೇ ಸಿನಿಮಾ ಶೋ ಇರಲ್ಲ. ಇನ್ನು ರೆಗ್ಯುಲರ್ ದಿನಗಳಲ್ಲಿ ಕೂಡ ಸಂಜೆ ಮತ್ತು ರಾತ್ರಿಯ 2 ಶೋಗಳು ಕ್ರಿಕೆಟ್ಟಿಗೆ ಹೋಗಿರ್ತವೆ. ಇನ್ನು ಮೇಲೆ ಸಿನಿಮಾ ರಿಲೀಸ್ ಮಾಡುವಾಗ ಕ್ರಿಕೆಟ್ ಟೂರ್ನಿ IPL ನೋಡ್ಕೊಂಡು ರಿಲೀಸ್ ಮಾಡಬೇಕು. ಪ್ರತಿದಿನ ಮಿನಿಮಮ್ 2 ಶೋಗಳು ಸಿನಿಮಾಗಳಿಗೆ ಸಿಕ್ಕಲ್ಲ. ಅಷ್ಟೆಲ್ಲ ಯಾಕೆ, ದೊಡ್ಡ ಸ್ಟಾರ್ ಆಗಿ ಬೆಳೆದಿರೋ ಯಶ್ ಅವರ ಟಾಕ್ಸಿಕ್ ಚಿತ್ರ 2026ರ ಮಾರ್ಚ್ 19ಕ್ಕೆ ರಿಲೀಸ್ ಆಗ್ತಾ ಇದೆ. ಡೌಟೇ ಇಲ್ಲ, ಅದು ಪಕ್ಕ IPL season time. IPL season 19ರ ಅಬ್ಬರದ ಟೈಮಲ್ಲಿ ಯಶ್ ಅವರ ಟಾಕ್ಸಿಕ್ ರಿಲೀಸ್ ಆಗುತ್ತೆ. ಯಾರು ಯಾರಿಗೆ ಟಾಕ್ಸಿಕ್ ಹಾಕ್ತಾರೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಅಂದ ಹಾಗೆ pvr ಐನಾಕ್ಸ್ನ IPL ಶೋಗಳು ಮಹಾರಾಷ್ಟ್ರ, ಗುಜರಾತ್, ಪಶ್ಚಿಮ ಬಂಗಾಳ, ರಾಜಸ್ಥಾನ, ಹರಿಯಾಣ, ಪಂಜಾಬ್ನ ಟೈರ್ 2, ಟೈರ್ 3 ಸಿಟಿಗಳಲ್ಲಿ, ದಕ್ಷಿಣ ಭಾರತದ ಬೆಂಗಳೂರು, ಹುಬ್ಬಳ್ಳಿ, ಚೆನ್ನೈ, ಹೈದರಾಬಾದ್, ವಿಜಯವಾಡ ಮೊದಲಾದ ಸಿಟಿಗಳಲ್ಲಿರೋ pvr ಐನಾಕ್ಸ್ಗಳಲ್ಲಿ ನಡೆಯುತ್ತೆ. ಇನ್ನು pvr inox ಮಾಲೀಕತ್ವ ರಿಲಯನ್ಸ್ನವರಿಗೆ ಸೇಲ್ ಆಗುತ್ತೆ ಅನ್ನೋ ಸುದ್ದಿನೂ ಇದೆ. ಇದು ಅಂತ್ಯಕಾಲದ ಆರಂಭ ಅಷ್ಟೆ. ಈಗಲೂ ಚಿತ್ರರಂಗ ಸ್ಟಾರ್ ನಟರು ಎಚ್ಚೆತ್ತುಕೊಳ್ಳದೇ ಇದ್ದರೆ ಕಷ್ಟ.
ಕರ್ನಾಟಕದಲ್ಲಿ 100ಕ್ಕೂ ಹೆಚ್ಚು ಸ್ಕ್ರೀನ್ಗಳು ಮುಚ್ಚಿ ಹೋಗಿವೆ. ಈಗ PVR screen ಕ್ರಿಕೆಟ್ಟಿಗೆ ಹೋಗ್ತಾ ಇದೆ. ಒಂದಷ್ಟು ಕಡೆ ಅದೇ ಸ್ಕ್ರೀನ್ ಇಟ್ಕೊಂಡು ಸಣ್ಣ ಸಣ್ಣ ಪಾರ್ಟಿಗೆ ಕೊಡಲಾಗ್ತಾ ಇದೆ. ಉಳಿದ ಅಷ್ಟೋ ಇಷ್ಟೋ ಸ್ಕ್ರೀನ್ಗಳಲ್ಲಿ ಸಿನಿಮಾಗಳಿರ್ತವೆ, ಜನ ಬರಲ್ಲ. ಇನ್ನು ಜನರನ್ನ ಕರ್ಕೊಂಡು ಬರೋ ಸ್ಟಾರ್ ಸಿನಿಮಾಗಳು ಸಿನಿಮಾ ಮಾಡ್ತಿಲ್ಲ. ಸಿನಿಮಾ ಪ್ರದರ್ಶನ ಮಾಡಬೇಕಾದವರು ಕ್ರಿಕೆಟ್ ಪ್ರಸಾರ ಮಾಡ್ತಾರೆ. ಅಲ್ಲಿಗೆ ಸಿನಿಮಾ ಇಂಡಸ್ಟ್ರಿ ಉದ್ಧಾರ ಆದ ಹಾಗೇನೆ.